Hi friends, welcome back to my YouTube channel. Friends, ನಾವಿವತ್ತು bagalkotಗೆ ಬಂದಿದ್ವಿ. bagalkotಗೆ ಯಾಕೆ ಬಂದಿವಪ್ಪ ಅಂದರೆ, ನಮ್ಮ ಮೈದುನ ಹೆಂಡತಿಗೆ ಸೀರೆ ಕೊಡುವಂತಹ ಶಾಸ್ತ್ರ ಇತ್ತು. ಈಗ ಪಂಚಮಿ ಬಂದೈತಲ್ಲ, ಅದಕ್ಕೋಸ್ಕರ ಬಂದಿವಿ. ಇಲ್ಲಿ ನಮ್ಮ ಅಜ್ಜನ ಮನೆಯೂ ಇಲ್ಲೇ ಐತಿ. ಅಜ್ಜಿನ ಕರ್ಕೊಂಡು ಹೋಗಕ್ಕೆ ನಾವು ಇಲ್ಲಿ ಬಂದಿದ್ವಿ. ಅಜ್ಜಿನ ಕರ್ಕೊಂಡು ಹೋಗಿ ಅಲ್ಲೇ ಅವ್ರ ಮನೆಗೆ ಹೋಗಿ ಏನೇನು ಕಾರ್ಯಕ್ರಮಕ್ಕೆ ಏನೇನು ಬೇಕು ಏನೇನು ಬೇಡ ಅದೆಲ್ಲ ಹಿರಿಯರಿಗೆ ಗೊತ್ತಿರೋದ್ರಿಂದ ಅವ್ರನ್ನ ಕರ್ಕೊಂಡು ಹೋಗಿದ್ವಿ. ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ. ನಾವು ನಾಷ್ಟ ಗೀಷ್ಟ ಎಲ್ಲ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡಿದ್ವಿ. ಕಾರ್ಯಕ್ರಮ ಫಸ್ಟಿಗೆ ಹುಡುಗಿಗೆ ಕುಂಕುಮ ಹಚ್ಚಿ ಸಾರಿಯನ್ನು ಕೊಡಬೇಕು. ಸಾರಿ ಉಟ್ಕೊಂಡು ಬಂದು ಆಮೇಲೆ ಸ್ವೀಟ್ಸ್ಗಳನ್ನು ಇಡ್ತಾರೆ. ಅದು ಏನಂತ ಹೇಳಿ ನಿಮ್ಗೆ ನಾನು ತೋರಿಸ್ತೀನಿ, ಯಾವ ರೀತಿ ಕಾರ್ಯಕ್ರಮ ಅಂತ ಹೇಳಿ ನೋಡ್ರಿ. ಇಲ್ಲೇ ಸೀರೆ ಕೊಟ್ಟ ಮ್ಯಾಗ ಸೀರೆ ಉಟ್ಕೊಂಬರಕ್ಕೆ ಹೋಗಳಾಕಿ ಸೀರೆ ಉಟ್ಕೊಂಡು ರೆಡಿಯಾಗಿ ಬರುತ್ತನ. ನಾವು ಇಲ್ಲಿ ತಂದಿರುವಂತಹ ಉಂಡೆ, ಕರ್ಜಿಕಾಯಿ, ಚೂಡ ಎಲ್ಲ ಸ್ವೀಟ್ಸು ಮತ್ತೇನು ತಿಂಡಿ ತಿನಿಸಿದವಲ್ಲ ಅವೆಲ್ಲ ನಾವಿಟ್ಟು ಇಲ್ಲಿ ಡೆಕೋರೇಷನ್ ಮಾಡಕತ್ತಿದ್ವಿ. ಈ ರೀತಿಯಾಗಿ ನಾವು ಎಲ್ಲ ಡೆಕೋರೇಷನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ವಿ. ಎಲ್ಲನೂ ಒಂದೊಂದು ಪ್ಲೇಟಿಗೆ ಹಾಕಿ ಆ ಹೂವಿನಿಂದ ಫುಲ್ ಡೆಕೋರೇಷನ್ ಮಾಡಿದ್ವಿ. ಇದು ಆದ ತಕ್ಷಣ ಸೀರೆ ಉಟ್ಕೊಂಡು ಬಂದು ಆಮೇಲೆ ನಾವು ಆಕೆಗೆ ಆರತಿ ಮಾಡಿ ಸ್ವೀಟನ್ನು ತಿನ್ನಿಸಿದ್ರೆ ಈ ಕಾರ್ಯಕ್ರಮ ಇಲ್ಲಿಗೆ ಮುಗೀತು. ಈಗ ಸೀರೆ ಉಟ್ಕೊಂಡು ನಮ್ಮ ಹುಡುಗಿ ಬರ್ತಾಳೆ ನೋಡ್ರಿ, ಎಂಟ್ರಿ ಕೊಟ್ಲು. ಇದಾದ ತಕ್ಷಣ ಹೂವು ಮುಡಿಸಿ ಏನೇನು ಶಾಸ್ತ್ರ ಇರ್ತೈತಲ್ಲ ಅದೆಲ್ಲ ಶಾಸ್ತ್ರ ಮಾಡಿ ಆರತಿ ಮಾಡಿ ಆಕೆಗೆ ಉಡಿ ತುಂಬಿ ಇದನ್ನು ಕಾರ್ಯಕ್ರಮವನ್ನು ಕಂಪ್ಲೀಟ್ ಮಾಡ್ತೀವಿ. ಅದು ಆದ ತಕ್ಷಣ ನಿಮ್ಗೆ ಗೊತ್ತೇ ಐತಲ್ಲ, ಯಾವುದೇ ಒಂದು ಕಾರ್ಯಕ್ರಮ ಇದ್ದರೆ ಏನಿರ್ಬೇಕು ಗೊತ್ತಾ ನಿಮ್ಗೆ? ಫೋಟೋಶೂಟ್ ಮಾತ್ರ ಇರಲೇಬೇಕಲ್ವ. ಅದಕ್ಕಂತ ಹೇಳಿ ಒಂದು ಸಣ್ಣದು ನಮ್ಮ ಫ್ಯಾಮ್ಲಿ ಫೋಟೋಶೂಟ್ ಇರಲಿ ಅಂಥೇಳಿ ನಾವೊಂದು ಫೋಟೋಶೂಟ್ ಮಾಡಿದ್ವಿ. ಇಲ್ಲಿದ್ದಾರೆ ನೋಡ್ರಿ, ಇಲ್ಲಿದ್ದಾರೆ ನೋಡಿ ನಮ್ಮ ಮದುಮಗ ಮತ್ತು ಮದುಮಗಳು. ಇವರೇ ಮುಂದಿನ ಮದುಮಕ್ಕಳು. ನಿಮ್ಮ ಎಲ್ಲರ ಆಶೀರ್ವಾದ ನಮ್ಮ ಮದುಮಗ ಮದುಮಗಳ ಮೇಲೆ ಇರಲಿ, ನಮ್ಮ ಕುಟುಂಬದ ಮೇಲಿರಲಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲಿದ್ದರೆ ನಾವು ತುಂಬ ಚೆನ್ನಾಗಿರ್ತೀವಿ. ಎಲ್ಲರೂ ಕೂಡ ಇವರ ಮದುವೆಗೆ, ಇವರ ದಾಂಪತ್ಯಕ್ಕೆ, ಹೊಸ ದಾಂಪತ್ಯಕ್ಕೆ ಆಶೀರ್ವಾದ ಮಾಡಿ. ಇನ್ನೇನು ಕಾರ್ಯಕ್ರಮ ಮುಗೀತು, ನಾವು ಕೊಪ್ಪಳಕ್ಕೆ ಹೋಗ್ಬೇಕಂತ ಹೇಳಿ ಬಂದಿದ್ವಿ. ಬಂದು ಇಲ್ಲಿ ಮಧ್ಯಾಹ್ನ ಆಯ್ತಲ್ಲ, ಅದಕ್ಕೆ ಊಟ ಮಾಡೋಕ್ಕಂತ ಹೇಳಿ ಇಲ್ಲಿ ಹೋಟೆಲ್ಗೆ ಇಳ್ಕೊಂಡ್ವಿ. ಇಲ್ಲಿ ಹೋಟೆಲ್ಗೆ ಬರೋಣ ನನಗೊಂದು ಸಣ್ಣ ನಾಯಿ ಮರಿ ಕಾಣಿಸ್ತು. ಎಷ್ಟು ಕ್ಯೂಟಾಗಿ ಕುಂತಿತ್ತು, ಕಣ್ಣು ಮುಂದೆಲ್ಲ ಕೂದಲ ಹಾಕ್ಕೊಂಡು. ಇದೊಂದು ಇಲ್ಲೊಂದು ಫೋಟೋ ಶೂಟ್ ಮಾಡ್ಕೊಂಡ್ವಿ. ಇದು ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನನ್ನ ಫ್ಯಾಮ್ಲಿ, ಇದು ಕಂಪ್ಲೀಟ್ ನಮ್ಮ ಫ್ಯಾಮ್ಲಿ. ಇವ್ರದ್ದಿಬ್ಬರದು ಮ್ಯಾರೇಜ್ ಆಯ್ತಂದರೆ ನಮ್ಮ ಫ್ಯಾಮ್ಲಿ ಒಂಥರ ಕಂಪ್ಲೀಟ್ ಫ್ಯಾಮ್ಲಿ ಆಗುತ್ತೆ. ತುಂಬ ನಾವು ಕೂಡ 4 ಜನ 6 ಜನ ಸೇರಿ ಫುಲ್ ಎಂಜಾಯ್ ಮಾಡಿದ್ವಿ. ಭಾಳ ಖುಷಿ ಆಯಿತು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.